ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ತಿಂಡಿ ಎಲ್ಲ ಆಯಿತು, ಮನೆಯೆಲ್ಲ ಕ್ಲೀನ್ ಮಾಡಿ ನೋಡ್ಬೋದು, ಅಡುಗೆ ಮನೆಯೂ ಕ್ಲೀನ್ ಆಗಿದೆ. ಸ್ವಲ್ಪ ಕಾಯಿ ತುರಿ ಎಲ್ಲ ಬೇಕು ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದು ಮನೆ ಕ್ಲೀನಾಗಿ ದೇವರಿಗೆ ಪೂಜೆ ಎಲ್ಲ ಮಾಡಿ ಎಲ್ಲ ಮುಗೀತು. ಸೊ ಒಬ್ಬರು ಗೆಸ್ಟಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಒಬ್ಬರಿಗೆ ಅಂತಲ್ಲ, ಮೂರು ನಾಲ್ಕು ಜನ ಬರ್ತಾರೆ. ಯಾರು ಬರ್ತಾರೆ ಏನು ಅನ್ನೋದನ್ನು ನಾನು ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕೋಸ್ಕರ ಬೇಗ ಬೇಗ ಎಲ್ಲ ಮಕ್ಕಳು ನಾನು ಎಲ್ಲ ರೆಡಿಯಾಗಿ, ಪಾಪುಗೂ ರಜೆ ಆಯ್ತಲ್ವ, ಸೊ ಮನೇಲೇ ಇದ್ಲು. ಸೊ ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ. ತುಂಬ ದಿನದಿಂದ ಬರ್ತೀನಿ ಅಂತ ಹೇಳ್ತಾಯಿದ್ರು. ಅವ್ರು ನಮ್ಮ ಮನೆಗೆ ಒಂದ್ಸಲಿನೂ ಬಂದಿಲ್ಲ, ಅದಕ್ಕೋಸ್ಕರ ಇಲ್ಲಿದ್ದಾಗ ಬರ್ತೀನಿ ಅಂತ ಹೇಳ್ತಾಯಿದ್ರು. ಸೊ ಇವಾಗ ಹೇಗಿದ್ದರೂ ಕ್ರಿಸ್ಮಸ್ ರಜೆ ಇದೆ, ಮಕ್ಕಳು ಮನೇಲಿದ್ದಾರೆ, ನಾವು ನಮ್ಮೂರಲ್ಲಿದ್ವಲ್ಲ, ಸೊ ಬರ್ತೀವಿ ಅಂತ ಹೇಳಿದ್ರು. ಸೊ ಬನ್ನಿ ಅಂತ ಹೇಳ್ಬಿಟ್ಟು ಕರೆದ್ವಿ. ಸೊ ಬರ್ತಾ ಇದ್ದಾರೆ. ತುಂಬ ಖುಷಿ ಆಗುತ್ತೆ ಅವರೆಲ್ಲ ಬಂದರೆ, ಒಂಥರ ಎಂಜಾಯ್ಮೆಂಟ್, ಪಾಸಿಟಿವ್ ಎನರ್ಜಿ ಇರುತ್ತೆ ಬಂದು ಹೋದಾಗ. ಬಂದು ಹೋಗೋ ತನಕ ತುಂಬ ಖುಷಿ ಇರುತ್ತೆ. ಆಲ್ಮೋಸ್ಟ್ ನೀವು ಈಗ ಆಲ್ರೆಡಿ ಗೆಸ್ ಮಾಡ್ತಾ ಇರ್ತೀರಾ ಅಂದ್ಕೊತೀನಿ ಯಾರು ಬರ್ತಾ ಇರ್ಬೋದು ಅಂತ ಹೇಳ್ಬಿಟ್ಟು. ಅವ್ರು ಮಧ್ಯಾಹ್ನ ಬರ್ತಾ ಇದ್ದಾರೆ ಅಲ್ವಾ. ಊಟಕ್ಕೆ ನಾನ್ ವೆಜ್ ತಂದಿದ್ದೀವಿ, ಅಂದರೆ ನಾಟಿ ಕೋಳಿ ಮತ್ತು ಮಾಮೂಲಿ ಚಾಪ್ಸ್ ಮಾಡೋದಕ್ಕೆ ಕೋಳಿ ಎರಡು ತೊಗೊಂಬಂದಿದ್ದೀವಿ. ಬಟ್ ಪಾಪುನ ಇಟ್ಕೊಂಡು ನಾನು ಮಾಡೋಕ್ಕಾಗಲ್ಲ, ಸೊ ಅವ್ರು ಬಂದಮೇಲೆ ಅವರೇ ಮಾಡ್ತಾರೆ. ಸೊ ಅದರಲ್ಲೆಲ್ಲ ಏನು ಬೇಜಾರು ಮಾಡ್ಕೊಳ್ಳಲ್ಲ, ನಾವೇ ಮಾಡ್ಕೊತೀವಿ, ಏನು ಜಾಸ್ತಿ ತಲೆ ಕೆಡ್ಸ್ಕೊಬೇಡ ಅಂತಂತಾರೆ. ಪಾಪು ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊತಾರೆ, ಅರ್ಥ ಮಾಡ್ಕೊತಾರೆ ಏನು ಹೇಗಿದೆ ಏನು ಪರಿಸ್ಥಿತಿ ಅಂತ. ಆರಾಮಾಗಿ ಖುಷಿ ಖುಷಿಯಾಗಿ ಅವರೇ ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ರೀತಿ ಬೇಜಾರು ಮಾಡ್ಕೊಳ್ಳೋದಾಗಲಿ ಹಿಂಸೆ ಪಟ್ಕೊಳ್ಳೋದಾಗಲಿ ಏನಿಲ್ಲ. ಆ ಥರ ಇದ್ದರೆ ಅವ್ರು ಬರೋದೇ ಇಲ್ಲ, ಆ ಥರ ಇದ್ದರೆ ನಾನು ಕರೆಯೋದೂ ಇಲ್ಲ. ಸೊ ಪರಿಸ್ಥಿತಿ ಈ ರೀತಿ ಇರೋದ್ರಿಂದ ಅವ್ರು ಅಡ್ಜಸ್ಟ್ ಮಾಡ್ಕೊತಾರೆ. ಬಟ್ ಮುಂದೆ ಒಂದ್ಸಲಿ ನಾನು ಒಂದ್ಸಲಿ ಅಡುಗೆ ಮಾಡಿ ಕರೆದೇ ಕರಿತೀನಿ. ನಾನೇ ಅಡುಗೆ ಮಾಡಿ ಕೊಡಬೇಕಂತ ತುಂಬ ಆಸೆ ಇದೆ, ಬಟ್ ಈಗಿರೋ ಸಿಚುವೇಷನಲ್ಲಿ ಆಗಲ್ಲ. ಓಕೆ, ನೆಕ್ಸ್ಟ್ ಯಾವಾಗಾದರೂ ನೋಡೋಣ. ಸೊ ಅವ್ರು ಬರೋಷ್ಟರಲ್ಲಿ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಬಿಡಿಸಿಡೋಣ, ಅವ್ರಿಗೂ ಸ್ವಲ್ಪ ಯೂಸ್ ಆಗುತ್ತೆ ಎಲ್ಲ ಮಾಡೋದಕ್ಕೆ. ಮತ್ತು ನಾನು ಸ್ವಲ್ಪ ಅವ್ರ ಜೊತೆ ಸೇರ್ಕೊಂಡು ಮಾಡಿದಾಗ ಬೇಗ ಬೇಗ ಕೆಲಸ ಆಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಕಟ್ ಮಾಡುವಾಗ ಒಂದು ಟಿಪ್ ಏನಂತಂದರೆ, ಈರುಳ್ಳಿ ಕಣ್ಣೂರಿ ಬರುತ್ತಲ್ವ ಈರುಳ್ಳಿ ಕಟ್ ಮಾಡುವಾಗ, ಈಗ ಜಾಸ್ತಿ ಎಲ್ಲ ಕಟ್ ಮಾಡುವಾಗ, ಸೊ ಅವಾಗ ಏನು ಮಾಡಬೇಕು, ಈರುಳ್ಳಿ ಸಿಪ್ಪೆನ ತೆಗೆದುಬಿಟ್ಟು ಅದನ್ನ ನೀರಲ್ಲಿ ನೆನೆಸ್ಬಿಟ್ರೆ ಈರುಳ್ಳಿನ ಕಟ್ ಮಾಡುವಾಗ ಕಣ್ಣಲ್ಲಿ ನೀರು ಬರೋದಿಲ್ಲ, ಆರಾಮಾಗಿ ಕಟ್ ಮಾಡ್ಕೊಬೋದು. ಅದಕ್ಕೋಸ್ಕರ ನಾನು ಈರುಳ್ಳಿ ಸಿಪ್ಪೆನ ತೆಗೆದುಬಿಟ್ಟು ಈರುಳ್ಳಿನ ಅದ್ರ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿನೂ ಬಿಡಿಸ್ಕೊತಾ ಇದ್ದೀನಿ.
ನೀರೊಳಗಡೆ ನೆನೆಸ್ತಾ ಇದ್ದೀನಿ.
ಚಿಕ್ಕ ಚಿಕ್ಕ ಈರುಳ್ಳಿ ಇರುತ್ತಲ್ವ, ಸಾಂಬಾರು ಈರುಳ್ಳಿ, ಸೊ ಅದನ್ನು ಸಿಪ್ಪೆ ಬಿಡಿಸೋದು ತುಂಬ ಕಷ್ಟ ಅಂತ ಹೇಳ್ಕೊತೀವಲ್ವ. ಬಿಡಿಸೋಕ್ಕಿಂತ ಮುಂಚೆ ಅದನ್ನು ಒಂದು ಸ್ವಲ್ಪ ಬಟ್ಲಲ್ಲಿ ನೀರು ತೊಗೊಂಡು ಅದರಲ್ಲಿ ಮುಳುಗಿಸ್ಬಿಟ್ರೆ, ನಾವು ಬಿಡಿಸುವಾಗ ಒಂದು ಐದು ನಿಮಿಷ ಅಂತ ನೆನೆಸ್ಬಿಟ್ರೆ ಅದು ಆಮೇಲೆ ನೀಟಾಗಿ ಸಿಪ್ಪೆ ಬರುತ್ತೆ, ತೆಗೆಯೋದಕ್ಕೆ ತುಂಬ ಕಷ್ಟ ಆಗೋದಿಲ್ಲ, ಈಸಿಯಾಗಿ ಬರುತ್ತೆ. ಸೊ ನೀವು ಎರಡು ಟಿಪ್ನ ಬಳಸಿದ್ರೆ ಈರುಳ್ಳಿಯಿಂದ ಆರಾಮಾಗಿ ಫ್ರೀಯಾಗಿ ಬಿಡಿಸ್ಕೊಬೋದು. ಒಂದು ಸಿಪ್ಪೆ ಬಿಡಿಸಿ ಈರುಳ್ಳಿನ ನೀರಲ್ಲಿ ಹಾಕಿದ್ರೆ ಕಟ್ ಮಾಡುವಾಗ ಕಣ್ಣುರಿಯೋದಿಲ್ಲ. ಅದ್ರ ಜೊತೆಗೆ ಸಣ್ಣ ಸಣ್ಣ ಈರುಳ್ಳಿನ ನೀರಲ್ಲಿ ನೆನೆಸ್ಬಿಟ್ಟು ಬಿಡಿಸಿದ್ರೆ ಸಿಪ್ಪೆ ಬೇಗ ಬಿಡಿಸ್ಬೋದು. ಸೊ ಇದೆರಡು ಟಿಪ್ಪು ಫಾಲೋ ಮಾಡಿ ನಿಮ್ಮ ಅಡುಗೆನ ಬೇಗ ಮಾಡ್ಕೊಬೋದು.
ನಾನ್ ವೆಜ್ ಊಟ ಅಂದಮೇಲೆ ಈರುಳ್ಳಿ ಬೆಳ್ಳುಳ್ಳಿ ಯಥೇಚ್ಛವಾಗಿ ಬೇಕಾಗುತ್ತೆ. ಸೊ ಅದಕ್ಕೆ ಎರಡನ್ನೂ ನೀಟಾಗಿ ಬಿಡಿಸಿಟ್ಕೊತಾ ಇದ್ದೀನಿ. ಜೊತೆಗೆ ಕಾಯಿ, ಅದಕ್ಕೆ ಕಾಯಿ ತುರಿಯೋ ಮಣನೂ ಹಾಗೆ ಇಟ್ಕೊಂಡೆ, ಬೆಳಗ್ಗೆ ಯೂಸ್ ಮಾಡಿದ್ನಲ್ವಾ, ಸೊ ಅದಕ್ಕೋಸ್ಕರ ಕಾಯಿ ತುರಿಯೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಅಲ್ಲೇ ಎತ್ತಿಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನೂ ಅಷ್ಟೇ, ಆಲ್ಮೋಸ್ಟ್ ಯಾವಾಗ್ಲೂ ಅದ್ರದ್ದು ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಅದನ್ನು ತೆಗೆದು ಯೂಸ್ ಮಾಡಿಬಿಡಿ. ತುಂಬ ಅನಿವಾರ್ಯತೆ ಕೆಲವೊಂದು ಪದಾರ್ಥಗಳಿಗೆ ಅದು ಸಿಪ್ಪೆ ತೆಗೆದು ಯೂಸ್ ಮಾಡಿದ್ರೇ ರುಚಿ ಜಾಸ್ತಿ, ಅಂಥ ಟೈಮಲ್ಲಿ ಯೂಸ್ ಮಾಡಿ. ಬೇರೆ ಟೈಮಲ್ಲಿ ಮಸಾಲೆಗೆಲ್ಲ ರುಬ್ಬುವಾಗ ಅದ್ರ ಸಿಪ್ಪೆನ ಹಾಕ್ಕೊಂಡೇ ರುಬ್ಬಿದ್ರೆ, ಅಂದರೆ ಮೇಲ್ಗಡೆ ಇರೋಂಥ ಸಿಪ್ಪೆನ ತೆಗೀದಿನಿ ಹಾಗೆಯೇ ಬೆಳ್ಳುಳ್ಳಿನ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ ಮಸಾಲೆ ಎಲ್ಲ.
ನಮ್ಮ ಕಡೆ ಎಲ್ಲ ನೆಂಟರು ಬರ್ತಾರೆ ಅಂದರೆ ನಾನ್ ವೆಜ್ ಊಟನೇ ಜಾಸ್ತಿ. ಮಟನು, ಚಿಕನು, ನಾಟಿ ಕೋಳಿ. ಅದರಲ್ಲೂ ನಾವು ಹಳ್ಳೀಲಿರೋದ್ರಿಂದ ನಾಟಿ ಕೋಳಿ ಜಾಸ್ತಿ ತೊಗೊಂಬರ್ತೀವಿ. ನೀವೆಲ್ಲ ನೆಂಟರುಗಳು ಬರ್ತಾರೆ ಅಂದರೆ ಯಾವ ರೀತಿ ಅಡುಗೆ ಮಾಡ್ತೀರಾ?
ನಾನು ಇದನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ದಂಗೆ ಫೋನ್ ಮಾಡಿದ್ರು ಬರ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು. ಸ್ವಲ್ಪ ಕನ್ಫ್ಯೂಸ್ ಆಯಿತು ಅಂತ ಹೇಳ್ಬಿಟ್ಟು ನಾನೇ ಹೋಗಿ ಕರ್ಕೊಂಡು ಬಂದೆ. ರೋಡ್ ಹತ್ರ ಬಂದಿದ್ದರು. ಇವಾಗ ನೋಡ್ಬೋದು ಇಲ್ಲಿ ನನ್ನ ಮಗಳು ಮಾತಾಡ್ತಾ ಇದ್ದಾಳೆ. ಹೌದು, ಇಲ್ಲಿ ಬಂದಿರೋದು ನಮ್ಮದು ಅತ್ತೆ ಮಕ್ಕಳು ರಮ್ಯಾ, ಸೌಮ್ಯ. ಅಲ್ಲಿ ಕೂತಿರೋದು ಅವರ ಹಸ್ಬೆಂಡು ಆನಂದಣ್ಣ ಮತ್ತು ಮನು ಅಣ್ಣ. ಸೊ ಅವರು ಮಾತಾಡ್ತಾ ಇದ್ದಾರೆ. ಇವರೆಲ್ಲ ಎಲ್ಲೋದ್ರು ಅಂತಂದರೆ ಇವರು ಪಾಪ ನನಗೆ ಹೆಲ್ಪ್ ಮಾಡ್ತಾ ಇದ್ದಾರೆ, ನಾನ್ ವೆಜ್ ಮಾಡ್ತಾ ಇದ್ದಾರೆ. ನಾವು ಈಚೆ ಕಡೆ ಅಲ್ವಾ ನಾನ್ ವೆಜ್ ಮಾಡೋದು, ಸೊ ಅಲ್ಲಿ ನಾನ್ ವೆಜ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾರೆ. ನೋಡಿ, ಅತ್ತೆ ಸೌಮ್ಯ ಎಲ್ಲ ಪಾತ್ರೆ ಎಲ್ಲ ತೊಗೊಂಡು ಉರಿಯೋದು ಉರಿಯೋದು ಕಾಯಿ ತುರಿಯೋದು ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಪಾಪುನ ನೋಡ್ಕೊ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ, ಮಕ್ಳುಗಳು ಮಾಮೂಲಿ ಟೈಮಲ್ಲಿ ಚೆನ್ನಾಗೇ ಇರ್ತಾರೆ. ಅದೇ ನಾವೇನಾದ್ರೂ ಸ್ವಲ್ಪ ಬ್ಯುಸಿ ಇದ್ದೀವಿ, ಸ್ವಲ್ಪ ಏನೋ ಕೆಲಸ ಮಾಡಬೇಕು ಅಂದಾಗ ತುಂಬ ಹಠ ಮಾಡೋದು, ಕೈ ಬಿಡೋದಿಲ್ಲ, ಮತ್ತು ಮಲ್ಗೋದಿಲ್ಲ. ಅವತ್ತು ಎಲ್ಲ ಎದ್ದಿರ್ತಾರೆ. ಇವತ್ತು ನನ್ನ ಮಗಳು ಅದೇ ರೀತಿ ಮಾಡಿದ್ಲು. ಇಲ್ಲಿ ನಮ್ಮ ಸೌಮ್ಯ ನೋಡ್ಬೋದು, ಚಿಕನ್ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾಳೆ. ಒಂದು ಸೈಡ್ ನಾಟಿ ಕೋಳಿ ಮತ್ತು ಇನ್ನೊಂದು ಸೈಡು ಚಾಪ್ಸ್ ಮಾಡ್ತಾ ಇದ್ದಾಳೆ. ನಾಟಿ ಕೋಳಿ ಸಾರು ಮತ್ತು ಚಾಪ್ಸು. ಪಾಪ ಅವಳೇ ಎಲ್ಲ ರೆಡಿ ಮಾಡ್ತಾ ಇರೋದು. ಇವಾಗ ಮುದ್ದೆ ಕೂಡ ಮಾಡ್ತಾ ಇದ್ದಾಳೆ. ಅತ್ತೆ ರಮ್ಯಾ ಎಲ್ಲ ಹೆಲ್ಪ್ ಮಾಡಿಕೊಟ್ರು. ನಾನು ಒಂಚೂರು ಏನೂ ಮಾಡೇ ಇಲ್ಲ, ಅವರೇ ಎಲ್ಲ ರೆಡಿ ಮಾಡಿದ್ದಾರೆ. ಪಾಪು ಇದ್ದಾಳೆ, ಪರವಾಗಿಲ್ಲ ನಿನಗೆ ಕಷ್ಟ ಆಗುತ್ತೆ, ಆರಾಮಾಗಿ ರೆಸ್ಟ್ ಮಾಡು ಅಂದ್ಬಿಟ್ಟು ಅವರೇ ಎಲ್ಲ ಮಾಡ್ತಾಯಿದ್ರು. ಮಾಡೋದ್ರು ಅನ್ನೋದಕ್ಕಿಂತ ಅವರು ಖುಷಿಯಾಗಿ ಮಾಡ್ತಾಯಿದ್ದಾರಾ, ಬೇಜಾರು ಮಾಡ್ಕೊಂಡು ಮಾಡ್ತಾಯಿದ್ದಾರಾ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ಮಾಡೋ ರೀತಿಲೇ ಗೊತ್ತಾಗುತ್ತೆ. ಎಲ್ಲ ರೆಡಿ ಆಗ್ತಾ ಇದೆ, ಇನ್ನೇನು ಊಟ ಕುತ್ಕೊಬೇಕು ಅಷ್ಟೇ.
ಹ್ಞೂ ನೋಡು, ನಿಮ್ಮ ಅತ್ತೆ ಮುದ್ದೆ ಕಟ್ತೈತೆ. ಸೌಮ್ಯ ಅತ್ತೆ, ಅತ್ತೆ ಅತ್ತೆ ಅನ್ನು, ಅತ್ತೆ.
ಪಾಪು ಅಂತೂ ಇವತ್ತು ಮಲ್ಗೇ ಇಲ್ಲ ಹೇಳಬೇಕು ಅಂತಂದರೆ, ಕೈ ಬಿಟ್ಟೇ ಇಲ್ಲ, ಎತ್ಕೊಂಡೇ ಇದ್ದೀನಿ. ಅವ್ರು ಪರವಾಗಿಲ್ಲ ನೀನು ಎತ್ಕೊ ನಾವು ಮಾಡ್ಕೊತೀವಿ ಅಂತ ಅವರೇ ಎಲ್ಲ ಮಾಡಿಕೊಂಡ್ರು. ಸಮ್ಟೈಮ್ಸ್ ಆ ರೀತಿ ಆಗುತ್ತೆ. ಆವಾಗ ಮಕ್ಳುಗಳಿಗೆ ರೇಗೋದಕ್ಕೆ ಹೋಗ್ಬಾರ್ದು. ಯಾಕೆಂದರೆ ಯಾರೋ ಹೊಸಬ್ರು ಬಂದಾಗ ಮಕ್ಳಿಗೇನೋ ಒಂಥರ ಟೆನ್ಷನ್ನು, ಭಯ ಏನಾಗ್ತಾ ಇರುತ್ತೋ ನಮಗೆ ಗೊತ್ತಾಗಲ್ಲ. ಅವಾಗ ನಮ್ಮನ್ನು ಬಿಟ್ಟೋಗೋಕ್ಕೆ ಸ್ವಲ್ಪ ಹೆದರ್ತಾ ಇರ್ತಾರೆ. ಆ ಟೈಮಲ್ಲಿ ಗದ್ರದೆ ಏನೂ ಮಾಡದೆ ಮಕ್ಕಳನ್ನ ಸ್ವಲ್ಪ ನೀಟಾಗಿ ಹ್ಯಾಂಡ್ಲ್ ಮಾಡಬೇಕು. ಸ್ವಲ್ಪ ದಿನ ಅಷ್ಟೇ, ಸ್ವಲ್ಪ ದೊಡ್ಡವರಾಗೋ ತನಕ, ಆಮೇಲೆ ಅವರೇ ಸರಿ ಹೋಗ್ತಾರೆ. ಇವಾಗ ಎಲ್ರೂ ಟಗರು ಪಲ್ಯ ಮೂವಿ ನೋಡಿಕೊಂಡು ಸೊ ಇಲ್ಲಿ ನಾನ್ ವೆಜ್ ಊಟ ಮಾಡ್ತಾಯಿದ್ವಿ. ಸಖತ್ ಮಜವಾಗಿತ್ತು, ಎಲ್ಲ ಎಂಜಾಯ್ ಮಾಡಿದ್ವಿ, ಖುಷಿ ಖುಷಿಯಾಗಿ ಮಾತಾಡಿದ್ವಿ, ಸಖತ್ತಾಗಿತ್ತು. ನಮ್ಮ ಮನು ಅಣ್ಣ ಅಂದರೆ ಸೌಮ್ಯವರ ಹಸ್ಬೆಂಡು ಅವರು ಮತ್ತು ಅತ್ತೆ ಎಲ್ಲ ಬಂದರೆ ಸಖತ್ ಮಜವಾಗಿರುತ್ತೆ. ಒಬ್ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಎಷ್ಟು ಚೆನ್ನಾಗಿ ಖುಷಿ ಖುಷಿಯಾಗಿರ್ತಾರೆ ಗೊತ್ತಾ. ಅದು ಅವಾಗ ಅವ್ರ ಜೊತೆ ಮಾತಾಡ್ಕೊಂಡಿರೋದಕ್ಕೆ ಚೆಂದ. ತುಂಬ ಸೀರಿಯಸ್ಸಾಗಿ ಅಂತ ಏನು ತಗೊಳ್ಳಲ್ಲ, ಆರಾಮಾಗಿ ಎಲ್ಲ ಖುಷಿ ಖುಷಿಯಾಗಿ ತಮಾಷೆಯಾಗಿ ತಗೋತಾರೆ. ಇಲ್ಲಿ ನೋಡ್ಬೋದು ಚಾಪ್ಸು, ಚಿಕನ್ ಚಾಪ್ಸ್ ಮಾಡಿರೋದು.
ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಮಾತ್ರ. ನಮ್ಮ ಹಸ್ಬೆಂಡ್ ಕೇಳ್ತಾಯಿದ್ರು ಇದೇ ಬೇರೆ ಥರ ಟೇಸ್ಟ್ ಇದೆ ಅಂತ. ಅದಕ್ಕೆ ನಮ್ಮ ಅತ್ತೆ ಮಕ್ಕಳೇ ಮಾಡಿದ್ದು ಅಂತ ಹೇಳಿದೆ. ಇದು ನಾಟಿ ಕೋಳಿ ಸಾರು, ನೀನೇನು ಮಾಡ್ತಾಯಿದ್ದೆ ಅಂತ ಕೇಳ್ತಾಯಿದ್ರು. ಅದಕ್ಕೆ ನಾನು ನಿಂತಿದ್ದೀನಿ, ನಿಮ್ಮ ಮಗಳು ಕೈ ಬಿಡ್ತಾ ಇಲ್ಲ ಅಂತ. ಸೊ ಅಷ್ಟು ಫ್ರೀ ಆಗಿ ಆರಾಮಾಗಿ ಪಾಪು ಇದ್ರೂ ನೆಂಟರು ಬಂದ್ರೂ ಟೆನ್ಷನ್ ಇಲ್ಲದೇ ಇದ್ದೆ ಅಂದರೆ ಅದಕ್ಕೆ ನಮ್ಮ ಅತ್ತೆ ನಮ್ಮ ಅತ್ತೆ ಮಕ್ಕಳೇ ಕಾರಣ. ಪಾಪ ನನಗೆ ಹೆಲ್ಪ್ ಮಾಡಿ ಅವರೇ ಅಡುಗೆ ಮಾಡಿಕೊಂಡು ಅವರೇ ಊಟ ಮಾಡಿಕೊಂಡು ನನಗೂ ಬಡಿಸಿ ಊಟ ಮಾಡಿಸಿ ಹೋದರು. ಸಖತ್ ಖುಷಿ ಆಯಿತು. ಬಟ್ ಒಂದಿನ ಅಂತೂ ಅವ್ರಿಗೆ ನಾನೇ ಅಡುಗೆ ಮಾಡಿ ಮನೆಗೆ ಊಟಕ್ಕೆ ಕರಿತೀನಿ. ಅವಾಗ ಆರಾಮಾಗಿ ಅವರು ಕೂತ್ಕೊಂಡು ಊಟ ಮಾಡ್ಕೊಂಡು ಹೋಗಲಿ. ಬನ್ನಿ ಇವಾಗ ಮುದ್ದೆ, ragimudde, ನಾಟಿ ಕೋಳಿ ಸಾರು, ಚಿಕನ್ ಚಾಪ್ಸು ಊಟ ಮಾಡೋಣ. ಮಂಡ್ಯ ಸ್ಟೈಲ್ ತುಂಬ ಚೆನ್ನಾಗಿರುತ್ತೆ ರಾಗಿ ಮುದ್ದೆಗೂ ನಾಟಿ ಕೋಳಿ ಸಾರಿಗೂ. ಸೂಪರ್ ಕಾಂಬಿನೇಷನ್ನು. ಒಂದು ಮುದ್ದೆ ಆರಾಮಾಗಿ ಗುಳುಮ್ ಗುಳುಮ್ ಅಂತ ಒಳಗೊಟ್ಟೋಗ್ಬಿಡುತ್ತೆ. ಅವ್ರು ಬಂದಾಗಿಂದ ಹೋಗೋ ತನಕನೂ ನಮಗೆ ಮಾತಿಗೆ ಸ್ಟಾಪೇ ಇರಲ್ಲ. ಏನಾದರೂ ಮಾತಾಡ್ತಾನೆ ಇರ್ತೀವಿ, ಖುಷಿ ಖುಷಿಯಾಗಿ ನಗ್ತಾ ಇರ್ತೀವಿ. ಎಷ್ಟು ಮಾತಾಡಿದ್ರೂ ಮುಗಿಯಲ್ಲ ಅನಿಸ್ತಾ ಇರುತ್ತೆ. ಇವತ್ತು ನನಗೆ ಹಂಗೆ ಅನ್ನಿಸ್ತಾ ಇತ್ತು ಅವ್ರು ಹೋದ್ಮೇಲೆ, ಅಯ್ಯೋ ನನಗೆ ಮಾತಾಡಿ ಸಾಕಾಗಿಲ್ಲ ಅನಿಸ್ತೈತೆ, ಇನ್ನೊಂದು ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ. ಯಾಕೆಂದರೆ ಸ್ವಲ್ಪ ಅವ್ರು ಅಡುಗೆಲಿ ಬ್ಯುಸಿ ಆಗಿಬಿಟ್ಟಿದ್ರಲ್ವ, ಸ್ವಲ್ಪ ಮಾತಾಡೋದು ಕಮ್ಮಿ ಆಗಿಬಿಡ್ತು. ನಾನು ಪಾಪುನ ಮಲಗಿಸೋದು, ಅವಳನ್ನ ಆಟಾಡ್ಸೋದು ಅದೇ ಆಗಿಬಿಡ್ತು. ಅದಕ್ಕೋಸ್ಕರ ಇವಾಗ ಎಲ್ಲ ಮಾತಾಡಿ ಸ್ವಲ್ಪ ಮೂವಿ ನೋಡಿ ಎಲ್ಲ ಆಯಿತು. ಇವಾಗ ಹೊರಡ್ತಾ ಇದ್ದಾರೆ ಅವರು. ಸೊ ಮನೆಗೆ ಮುತ್ತೈದೆಯರು ಬಂದಾಗ ಅರ್ಶಿನ ಕುಂಕುಮ ಕೊಡಬೇಕಲ್ವಾ, ಸೊ ಅದಕ್ಕೆ ಅರ್ಶಿನ ಕುಂಕುಮ ಕೊಡ್ತಾ ಇದ್ದೀನಿ. ಅವ್ರು ಹೊರಟ್ಬಿಟ್ಟಿದ್ರು, ಆಮೇಲೆ ನೆನಪಾಯಿತು ಬನ್ನಿ ಅಂದ್ಬಿಟ್ಟು ಕರೆದ್ಬಿಟ್ಟು ಕೊಡ್ತಾ ಇದ್ದೀನಿ. ಫಸ್ಟ್ ಇರೋದು ನಮ್ಮ ಸೌಮ್ಯ, ಈಗ ಅರ್ಶಿನ ಕುಂಕುಮ ತಗೋತಾ ಇದ್ದಾಳೆ ಅವ್ರು ರಮ್ಯಾ, ನಮ್ಮ ಅತ್ತೆ ಮಕ್ಕಳವರು. ಇವ್ರ ಜೊತೆ ಇರೋದು ಅಂದರೆ ನನಗೆ ಖುಷಿ, ಏನೋ ಒಂಥರ ಇವರು ಪಾಸಿಟಿವ್ ವೈಬ್ಸ್. ಅವರು ಯಾವಾಗಲೂ ಖುಷಿ ಇರ್ತಾರೆ ನಮ್ಮ ಜೊತೆ ಅಂತನೆಲ್ಲ, ಅವ್ರವ್ರು ಸೇರಿದಾಗ್ಲೂ ಅಷ್ಟೇ, ಅಕ್ಕ ತಮ್ಮ ಎಲ್ಲ ಸೇರಿದಾಗ. ನಮ್ಮ ಪುಟ್ಟ ಇದ್ದಾನೆ, ಸೋಮು ಅಂತ ಇದ್ದಾನೆ, ಅವ್ನು ಬಂದಿಲ್ಲ ಇವತ್ತು, ಸ್ವಲ್ಪ ಕೆಲಸ ಇತ್ತು ಅಂತ. ಇವ್ರ ತಮ್ಮ ಅವನು ಬಂದಿದ್ದರೆ ಚೆನ್ನಾಗಿರ್ತಾ ಇತ್ತು, ಬಟ್ ಅವನೊಬ್ಬನ ಮಿಸ್ ಮಾಡ್ಕೊಂಡ್ವಿ. ಎಲ್ಲ ಚೆನ್ನಾಗಿ ಇವ್ರ ಜೊತೆ ಇದ್ರೇ ಒಂಥರ ಖುಷಿ, ಪಾಸಿಟಿವ್ ವೈಬ್ಸ್ ಥರ ಇರುತ್ತೆ. ಸೊ ಆರಾಮಾಗಿ ಖುಷಿ ಖುಷಿಯಾಗಿರಬೇಕು ಯಾವಾಗಲೂ ಅಷ್ಟೇ. ನಮ್ಮ ಸುತ್ತ ನಾವು ಯಾವಾಗಲೂ ಪಾಸಿಟಿವ್ ವೈಬ್ಸ್ ಇರೋರ ಜೊತೆ ಇದ್ದರೆ ಆಗ ನಮ್ಮ ಲೈಫಲ್ಲೂ ಖುಷಿ ಖುಷಿಯಾಗಿ ಪಾಸಿಟಿವ್ ಆಗಿರ್ತೀವಿ.
ಬಾಯ್ ಪಾಪ.
ಬಾಯ್.
ಬಾಯ್ ಮಾಡು, ಬಾಯ್ ಮಾಡಿ ನಿಮ್ಮ ಅಕ್ಕನ್ಗೆ.
ಬಾಯ್.
ಒಳ್ಳೆ ಮನಸ್ಸಿರೋರ ಜೊತೆ ಸೇರಿದ್ರೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ. ಇವಾಗ ನಾನು ಚಿಕ್ಕ ಮಗಳು ನೋಡ್ಬೋದು, ಅವ್ರು ಬಂದಾಗಿಂದ ಹೋಗ್ತಾ ಇರಲಿಲ್ಲ ಮನು ಅಣ್ಣ ಹತ್ರ. ಇವಾಗ ಅವ್ರು ಹೋಗ್ತಾ ಇದ್ದಾರೆ ಅಂದ್ಬಿಟ್ಟು ಅವ್ರ ಹತ್ರ ಹೋಗಿದ್ದಾಳೆ, ಬರೋದಕ್ಕೆ ಇಷ್ಟಪಡ್ತಾ ಇಲ್ಲ, ಬಾಯ್ ಅಂತ ಹೇಳ್ತಾ ಇದ್ದಾಳೆ. ಅವಳಿಗಂತೂ ಸಖತ್ ಖುಷಿ ಆಗಿಬಿಟ್ಟಿದೆ, ಎಲ್ಲ ಹೋಗ್ತಾ ಇದ್ದೀನಿ ಅಂತ. ಅವ್ರು ಅದೇ ಹೇಳ್ತಾ ಇದ್ರು, ಅವಾಗಲೇ ಬಂದಿದ್ರೆ ಎಷ್ಟೋ ತನಕ ಆಟ ಆಡಿಸ್ತಾ ಇದ್ವಿ, ಇವಾಗ ಬರ್ತಾ ಇದ್ದಾಳೆ ಅಂತ.
ಈಗ ಇದಿಟ್ಟವ್ರೆ.
ಅಮ್ಮ ಅಮ್ಮ ಅವಳನ್ನ ಅಲ್ಲಿ ತನಕ ಕರ್ಕೊಂಡೋಗಿ.
ಬಾಯ್.
ಅಮ್ಮ ಅಲ್ಲಿ ಗಂಟ ಕರ್ಕೊಂಡೋಗಿ.
ಹೋಯ್ತೋಳ ನಮ್ಮ.
ನಮ್ಮನ್ನು ಬಿಟ್ಬಿಟ್ಟು ಅವಳೊಬ್ಳನ್ನ ಕರ್ಕೊಂಡು ಹೋಗ್ತಾಯಿದ್ರು. ಆರಾಮಾಗಿ ಹೋಗ್ತಾ ಇದ್ದಾಳೆ. ಅವ್ರು ಅಷ್ಟು ದೂರ ನೋಡೋಣ ಅಂತ ಹೋಗ್ತಾಯಿದ್ರು, ಹೋಗ್ತಾ ಇದ್ದಾಳೆ, ಟೆನ್ಷನ್ನೇ ಇಲ್ಲ. ಆಮೇಲೆ ನಾವೇ ಅಷ್ಟು ದೂರ ಹೋಗ್ಬಿಟ್ಟು ಕರ್ಕೊಂಡು ಬಂದ್ವಿ. ಸೊ ಅವರು ಹೊರಟ್ರು. ತುಂಬ ಬೇಗ ಆಗೋಯ್ತು ಅನಿಸ್ತು ದಿನ, ತುಂಬ ಚೆನ್ನಾಗಿತ್ತು. ಇನ್ನೊಂದು ದಿನ ಟೈಮ್ ಸ್ಪೆಂಡ್ ಮಾಡಬೇಕು ಅವ್ರ ಜೊತೆ. ನಮ್ಮ ಅತ್ತೆ ಬರೇಳ್ತಾ ಇದ್ರು ಬಾ ಮನೆಗೆ ಅಂತ. ನೋಡೋಣ ಯಾವಾಗ ಟೈಮ್ ಆಗುತ್ತೆ, ಒಂದೆರಡು ದಿನ ಹೋಗ್ಬಿಟ್ಟು ಬರಬೇಕು. ಅಷ್ಟೆಲ್ಲ ಆದಮೇಲೆ ನಾನು ಮತ್ತೆ ವೀಡಿಯೋ ಮಾಡೋದಕ್ಕೆ ಹೋಗಿಲ್ಲ. ಮತ್ತು ಸಂಜೆ ಹಾಲು ಮಾಡ್ತಾಯಿದ್ದೀನಿ. ಕೆಲಸ ಎಲ್ಲ ಮುಗ್ದಿತ್ತು, ಪಾಪ ಎಲ್ಲ ಅವರೇ ಮಾಡಿಬಿಟ್ಟು ಹೋಗಿದ್ರು. ಒಂದು ನಾಲ್ಕು ಪಾತ್ರೆ ಇತ್ತು ಅಷ್ಟೇ, ಅದನ್ನು ತೊಳ್ಕೊಂಡೆ. ಇವಾಗ ಸಂಜೆ ಹಾಲು ಮಾಡ್ತಾಯಿದ್ದೀನಿ ಪಾಪುಗೆ ನನಗೆ ಅಂತ ಹೇಳ್ಬಿಟ್ಟು. ನಮಗೆ ಏನಿದ್ರೂ ಈವ್ನಿಂಗ್ ಟೈಮು ಹಾಲಂತೂ ಇರಲೇಬೇಕು. ಇವಾಗ ಚಳಿಗಂತೂ ಬಿಸಿ ಬಿಸಿ ಹಾಲು ಕೇಳುತ್ತೆ. ಸೊ ಅದಕ್ಕೆ ಹಾಲು ಕುಡಿಯೋಣ ಅಂದ್ಬಿಟ್ಟು ತೊಗೊಂಬಂದಿದ್ದೀನಿ. ಅದ್ರ ಜೊತೆಗೆ ನಮ್ಮ ಅತ್ತೆ ಸ್ನ್ಯಾಕ್ಸ್ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅದ್ರ ಜೊತೆ ತಿನ್ನಲೇಬೇಕಲ್ವಾ. ಬಟ್ ಇವತ್ತು ಸ್ವಲ್ಪ ನಾನ್ ವೆಜ್ ಹೆವಿ ಆಗಿರೋದ್ರಿಂದ ಏನೂ ಬೇಡ ಅಂದ್ಬಿಟ್ಟು ಬರೀ ಹಾಲು ಕುಡ್ದೆ. ಬನ್ನಿ ಏನು ತೊಗೊಂಬಂದಿದ್ದಾರೆ ನಮ್ಮ ಅತ್ತೆ ಅಂತ ತೋರಿಸ್ತೀನಿ. ಇದು ನಮ್ಮದು ಕನ್ನಡಿಗರದ್ದು ಸಂಸ್ಕೃತಿ ಅಂತ ಹೇಳ್ಬೋದು. ಯಾರ್ದಾರು ಮನೆಗೆ ಹೋದಾಗ ಏನಾದ್ರು ತೊಗೊಂಡೋಗೋದು, ಹಣ್ಣು ತೊಗೊಂಡೋಗೋದು, ಇಲ್ಲ ಮನೆಯಿಂದ ಏನಾದ್ರು ಮಾಡ್ಕೊಂಡು ಹೋಗೋದು ಅಭ್ಯಾಸ ಮೊದಲಿಂದನೂ ಇದೆ. ಸೊ ಅದನ್ನು ನಮ್ಮ ಹಳ್ಳಿ ಕಡೆ ಇನ್ನೂ ಉಳಿಸ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ತುಂಬ ಖುಷಿ ಆಗುತ್ತೆ. ಮಕ್ಕಳಿರೋ ಮನೆಗೆ, ದೊಡ್ಡವ್ರ ಮನೆಗೆ ಈ ಥರ ಏನಾದರೂ ತೊಗೊಂಡೋಗ್ತಾರೆ. ಅದು ಒಂದು ಒಳ್ಳೆಯ ಸಂಸ್ಕೃತಿ ಅಂತ ಹೇಳ್ಬೋದು. ನಾನು ಕೆಲವು ಕಡೆ ತೊಗೊಂಡೋಗ್ತೀನಿ, ಕೆಲವು ಟೈಮ್ ತೊಗೊಂಡೋಗಲ್ಲ. ಬಟ್ ನಾನು ಅದನ್ನು ಕಂಟಿನ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದನ್ನು ನೋಡಿ ಹಂಗೆ ಅನ್ನಿಸ್ತು ನನಗೂ. ಎಲ್ಲೇ ಹೋದರೂ ಒಂದು ಸಣ್ಣ ಪುಟ್ಟದ್ದು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತೊಗೊಂಡೋದ್ರೆ ಆಯಿತು. ಇಲ್ಲಿ ನೋಡ್ಬೋದು ಅತ್ತೆ ಮದ್ದೂರೊಡೆ ಮಾಡ್ಕೊಂಡು ಬಂದಿದ್ದಾರೆ. ಅತ್ತೆ ಅಂದರೆ ನಮ್ಮ ಅತ್ತೆ ಮಕ್ಕಳು ನನಗೆ ಕ್ಲಾಸ್ ತೊಗೊತಾರೆ ಚೆನ್ನಾಗಿ. ನಮ್ಮ ಅತ್ತೆ ನಮ್ಮ ಅತ್ತೆ ಮಕ್ಕಳು ಸೇರಿ ಮದ್ದೂರೊಡೆ ಮತ್ತು ಚಕ್ಲಿ ಮುರುಕು ಮಾಡ್ಕೊಂಡು ಬಂದಿದ್ದಾರೆ. ನಮ್ಮ ಕಡೆ ಎಲ್ಲ ಮದ್ದೂರೊಡೆ ತುಂಬ ಫೇಮಸ್ಸು. ಅದ್ರ ಜೊತೆಗೆ ಚಕ್ಲಿ ತುಂಬ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿದೆ. ಅದು ಒಂದು ಬಾಕ್ಸಲ್ಲಿ ಹಾಕೊಂಡ್ ಬಂದಿದ್ದಾರೆ. ಅದ್ರ ಜೊತೆಗೆ ಸ್ವಲ್ಪ ಅಂಗಡಿ ತಿಂಡಿನೂ ತೊಗೊಂಡ್ಬಂದಿದ್ದಾರೆ. ಬ್ರೆಡ್ಡು ಅಂದರೆ ನಮ್ಮ ಕಡೆ ಎಲ್ಲ ಈಗ ಪಾಪು ಆಗಿರೋರಿಗೆ ಬ್ರೆಡ್ಡು, ರಸ್ಕು ಆ ಥರ ಎಲ್ಲ ಕೊಡ್ತಾರಲ್ವ. ಸೊ ನನಗೆ ಪಾಪ ನನ್ನ ಪಾಪಕ್ಕೆ ಟೆನ್ ಮಂತ್ಸ್ ಆಗಿದ್ರು ಅವ್ರು ಇನ್ನೂ ತಿಂತಾರೆ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದಿದ್ದಾರೆ. ಅದ್ರ ಜೊತೆಗೆ ಮಿಕ್ಸ್ಚರು, ಪಾಪುಗಳಿಗೆ ಬಿಸ್ಕೆಟ್ಸು, ಚಾಕ್ಲೇಟ್ಸು ಇದಿಷ್ಟು ತೊಗೊಂಬಂದಿದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. ಬಟ್ ಇದನ್ನು ನಾನು ಕಂಟಿನ್ಯೂ ಮಾಡಬೇಕು ಅಂದ್ಕೊಂಡೆ ಇವತ್ತು ನೋಡಿ. ಹೌದು, ಒಬ್ರು ಮನೆಗೆ ಹೋದಾಗ ಏನೋ ಒಂದು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ತೊಗೊಂಡು ಹೋದಾಗ ತುಂಬ ಚೆನ್ನಾಗಿರುತ್ತೆ. ದೊಡ್ಡವರಾಗಲಿ ಚಿಕ್ಕ ಮಕ್ಕಳಾಗಲಿ ಅವ್ರು ಕೊಟ್ಟಾಗ ಅವ್ರ ಅದೇನೋ ಒಂಥರ ಖುಷಿ ಇರುತ್ತೆ. ಅವ್ರ ಮನೇಲಿ ಎಷ್ಟೇ ಇರ್ಬೋದು, ನಾವು ತೊಗೊಂಡೋಗಿ ಕೊಟ್ಟಾಗ ನಾವು ನಾವು ಕೊಟ್ಟಿದ್ದು ಅನ್ನೋದು ಒಂದು ಖುಷಿ ಇರುತ್ತಲ್ವ, ಅದು ಚೆನ್ನಾಗಿರುತ್ತೆ. ಸೊ ಇದನ್ನು ನಾನು ಕಂಟಿನ್ಯೂ ಮಾಡ್ಕೊಬೇಕು ಅಂತ ಇವತ್ತಿಂದ ಇದನ್ನು ನನ್ನ ನನ್ನಲ್ಲೇ ಅಳವಡಿಸ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರು ತರಲಿ ನಮ್ಮ ಮನೆಗೆ ಬಿಡಲಿ, ಬಟ್ ನಾನು ತೊಗೊಂಡೋಗ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಟ್ಟಿಗೆ ಇದು ವರ್ಕ್ ಆಗತ್ತೆ ಅಂತ. ನೆಕ್ಸ್ಟ್ ಡೇಗೆ ನುಪ್ಪಿಟ್ಟು ಮತ್ತು ಚಕ್ಲಿನ ಟೇಸ್ಟ್ ಮಾಡಿದ್ವಿ. ತುಂಬ ಟೇಸ್ಟಿಯಾಗಿತ್ತು, ತುಂಬ ಕ್ರಿಸ್ಪಿಯಾಗಿ ಚೆನ್ನಾಗಿ ಬಂದಿದೆ. ಈ ರೀತಿ ಬಾಕ್ಸಲ್ಲಿ ಹಾಕಿಟ್ಬಿಟ್ರೆ ತುಂಬ ದಿನ ಮೆತ್ತಗಾಗೋದಿಲ್ಲ, ಇದೇ ರೀತಿ ಕ್ರಿಸ್ಪಿಯಾಗಿ ಚೆನ್ನಾಗಿರತ್ತೆ. ನಾವು ಚಿಕ್ಕವರಲ್ಲಿರುವಾಗ ನಮ್ಮ ಅಜ್ಜಿ ಈ ಥರ ಜಾಸ್ತಿ ಮಾಡ್ತಾಯಿದ್ರು. ಅಜ್ಜಿ ಅಮ್ಮ ಸೇರಿಕೊಂಡು ತಿನ್ನೋದಕ್ಕೆ ಮದ್ದುರೊಡೆ, ಚಕ್ಲಿ, ನುಪ್ಪಟ್ಟು ಈ ಥರ ಎಲ್ಲ. ಬಟ್ ಇತ್ತೀಚೆಗೆ ಬೇಕ್ರಿ ಐಟಮ್ಸ್ಗಳು ಜಾಸ್ತಿ ಆಗ್ಬಿಟ್ಟಿದೆಲ್ಲ ಮರ್ತೋಗ್ಬಿಟ್ಟಿದೆ. ನನ್ನ ಮಕ್ಕಳು ಕೂಡ ಕೊಟ್ಟಿದ್ದೀನಿ, ಟೇಸ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ಸಖತ್ ಇಷ್ಟ ಈ ಥರ ಕ್ರಿಸ್ಪಿಯಾಗಿರೋದು. ನನ್ನ ಮಗಳಿಗೆ ಚಕ್ಲಿ ಇಷ್ಟ ಆಗುತ್ತೆ, ಕೈಯಲ್ಲಿ ಇಟ್ಕೊಂಡು ಹಿಂಗೆ ಚಿಪ್ತಾ ಇರ್ತಾಳೆ, ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ನನ್ನ ದೊಡ್ಡ ಮಗಳು ಅಮ್ಮ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ಲು.
ಅತ್ತೆ ಮತ್ತು ರಮ್ಯಾ ಸೌಮ್ಯ ತುಂಬ thanks ತಿಂಡಿ ಎಲ್ಲ ತಂದ್ಕೊಟ್ಟಿದ್ದಕ್ಕೆ. ಮನೆ ತಿಂಡಿ ತಿನ್ನೋದಕ್ಕೆ ಒಂಥರ ಖುಷಿ ಆಗುತ್ತೆ. ಬಟ್ ನೀವು ಬಂದಿದ್ದಕ್ಕಂತೂ ತುಂಬ ಖುಷಿ ಆಯಿತು. ಇನ್ನೂ ಸ್ವಲ್ಪ ದಿನ, ಇನ್ನೂ ಸ್ವಲ್ಪ ಹೊತ್ತು ಇರಬೇಕು ಅನಿಸ್ತಾ ಇತ್ತು, ಬಟ್ ನಿಮಗೂ ಟೈಮ್ ಇಲ್ಲ ಅಂತ ಗೊತ್ತು. ಸೊ ಅದಕ್ಕೋಸ್ಕರ ಬೇಗ ಹೋದರೆ ಇನ್ನೊಂದ್ಸಲಿ ಮತ್ತೆ ಎರಡು ದಿನ ಇರೋ ಥರ ಮೀಟ್ ಆಗೋಣ. ಇಲ್ಲ ನಾನೇ ಬರ್ತೀನಿ, ಇಲ್ಲ ನೀವು ಬನ್ನಿ. ನನಗಂತೂ ನಿಮ್ಮ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಇಷ್ಟ. ತುಂಬ ಖುಷಿ ಆಯಿತು ನೀವು ಇಲ್ಲಿ ಬಂದಿದ್ದು. ಇಷ್ಟೇ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮೀಟ್ ಆಗೋಣ. ಅಲ್ಲಿವರೆಗೂ ನಮಸ್ಕಾರ.